ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ದಾನಿಗಳೇ, ದಾಸೋಹಿಗಳೇ, ಅವರಿವರನ್ನದೇ ಸರ್ವರಂತರಾತ್ಮಕ್ಕೆ ಶರಣು, ಶಿವಶರಣಾರ್ಥಿ. ಮರೆವಿರಬೇಕು, ಮನುಷ್ಯ ಮರಿಬೇಕು, ಮರೆಯದಿರಬೇಕು, ಮರೆಯುತ್ತಿರಬೇಕು, ಮರೆಯದಿರಬೇಕು, ಅರಿಯದಂತಿರಬೇಕು, ಅರಿತಿರಬೇಕು, ನುಡಿಯದಂತಿರಬೇಕು, ನುಡಿದಿರಬೇಕು, ನಡೆಯದಂತಿರಬೇಕು, ನಡೆದಿರಬೇಕು, ಮಾಡದಂತಿರಬೇಕು, ಮಾಡಿರಬೇಕು. ಯಾವುದನ್ನು ಮರೆತಿರಬೇಕು, ಯಾವುದನ್ನು ನುಡಿಯದಂಗಿರಬೇಕು, ಯಾವುದನ್ನು ಮಾಡಿದಂಗಿರಬೇಕು. ಇವು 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 ಏನದಾವಲ್ಲ, ಇವು ಭಾಳ ವಿಚಿತ್ರ. ಇವು ಯಾವುದನ್ನು ಮರಿಬೇಕು, ಯಾವುದನ್ನು ಮರೆಯದಂಗಿರಬೇಕು ಅಂತ. ತನುವು ಗುರುವಾದುದೇ ಶೀಲ, ಷಣ್ಮುಖ ಶಿವಯೋಗಿಗಳು ಬರೀತಾರೆ. ಮನವೂ ಲಿಂಗವಾದುದೇ ಶೀಲ, ಧನವೂ ಜಂಗಮವಾದುದೇ ಶೀಲ, ಗುರು ಅಖಂಡೇಶ್ವರ ತಾನೇ ಪರಶಿವನಾಗಿರುವುದು ಮಹಾಶೀಲ ನೋಡಿರಣ್ಣ ಅಂತಂದು ವಚನ ಬರೀತಾರೆ. ತನುವು ಗುರುವಾಗಿರುವುದೇ ಶೀಲ. ಶರೀರ ಗುರು ಆಗುತ್ತಂತೆ ನಮಗೆ. ಯಾವಾಗ ಈ ಶರೀರ ನಮಗೆ ಗುರು ಅಂದ್ರೆ ನಾವು ಒಪ್ಕೊಳ್ತೀವೇನು? ಒಪ್ಕೊಳ್ಳೋದಿಲ್ಲ. ಅದು ಹೆಂಗ್ರಿ? ಅದು ನಮಗೇನು ಕಲಿಸೈತಂತ ಗುರು ಅಂತೇವ್ರಿ? ಅದನ್ನು ಹೆಂಗೆ ನಾವು ಗುರು ಅಂತ ಒಪ್ಕೊಳ್ತೀವ್ರಿ ಅಂತ ಹೇಳೋರಿಗೆ ನಮ್ಮ ಹಿರಿಯರು ಅವಾಗಿನಿಂದ ಒಂದು ಪದ್ಧತಿ ಹಾಕ್ಕೊಂಡು ಬಂದಿದ್ದರು. ನೀವು ಹಾಸಿಗೆಯಿಂದ ಮಲ್ಕೊಂಡು ಎದ್ದ ತಕ್ಷಣ ಏನೋ ಒಂದು ಮಾಡ್ತೀರಲ್ಲ, ಏನು ಮಾಡ್ತೀರಿ? ನಾವು ಬೆಡ್ ಕಾಫಿ ಕುಡಿತೀವ್ರಿ ಅಂದ್ಗೆಂದಿರಿ ಮತ್ತೆ. ಹೌದು, ಈಗ ಹಾಸಿಗೆಗೆ ಎದ್ದು ಚಹಾ ಕುಡಿಯೋ ಮಂದಿ ಭಾಳ ಐತಿ. ಎದ್ದ ತಕ್ಷಣ ಎರಡೂ ಕೈಯನ್ನು ಹಿಂಗೆ ಉಜ್ಜಿ ಒಂದಷ್ಟು ಕಣ್ಣುಗಳನ್ನು ಒರೆಸ್ಕೊಂಡು ಆ ಕೈಗಳನ್ನು ನೋಡ್ಕೋತೀವಿ. ಕೈ ಬಿಟ್ಟರೆ ಕೈಯಾಗ ಕನ್ನಡಿ ಇಟ್ಕೊಂಡು ನೋಡೋ ಪಕ್ಕಿ. ಆದರೆ ಹಿಂದಿನವರು ಈ ಕೈಗಳನ್ನು ನೋಡೋಕೆ ಕಲಿಸಿದ್ರು. ಈ ಕೈಗಳನ್ನು ಹಿಂಗೆ ನೋಡುವುದಕ್ಕೆ ಅವರು ಕಲಿಸಿದ್ರು. ಈಗಲೂ ಅವ್ರು ಕೈ ನೋಡ್ತಾರೆ, ಯಾಕೆ ನೋಡ್ತಾರಂತ ಇವ್ರಿಗೆ ಗೊತ್ತಿಲ್ಲ. ಈಗಿನವರು ಮಾಡ್ತಾರೆ, ಎರಡು ಕೈ ಹಿಂಗೆ ಉಜ್ತಾರೆ, ಕಣ್ಣಿಗೆ ಇಟ್ಕೋತಾರೆ, ಒಮ್ಮೆ ಹಿಂಗೆ ಕೈ ನೋಡಿ ಹಿಂಗೆ ಕೈ ಬಿಡ್ತಾರೆ. ಯಾಕಂತ ಕೇಳಿದ್ರೆ ಏನ ಏನ್ರಿ ಅವ್ರು ಹೇಳಿದ್ರು ನಾವು ಮಾಡಕತ್ತೀವಿ.
ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲ ಸ್ಥಿತೇ ಗೌರಿ ದರ್ಶನಾಂಚ ತೃಪ್ತಯಃ ಪ್ರಭಾತೆ ಕರದರ್ಶನಃ. ಎಷ್ಟು ಅದ್ಭುತವಾದ ಶ್ಲೋಕ ನೋಡ್ರಿ ಅದು. ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲ ಸ್ಥಿತೇ ಗೌರಿ ದರ್ಶನಾಂಚ ತೃಪ್ತಯಃ ಪ್ರಭಾತೆ ಕರದರ್ಶನಃ. ಸೂರ್ಯನುದಯಕ್ಕೆ ನಾವೆದ್ದಾಗ ನಮ್ಮೆರಡೂ ಕೈಗಳನ್ನು ನೋಡಿಕೊಂಡಾಗ ಈ ಕೈಯ ರೇಖೆಗಳು ಹೇಳ್ತಿದ್ವಂತೆ ಏನಂತ? ಕರಾಗ್ರೇ ವಸತಿ ಲಕ್ಷ್ಮಿ, ಈ ನಿಮ್ಮ ಕೈಗಳೇನದಾವಲ್ಲ ಇದರ ಮೇಲೆ, ಕರ ಅಗ್ರ ಅಂದ್ರೆ ಮೇಲೆ, ಈ ಬೆರಳುಗಳೊಳಗೆ ಲಕ್ಷ್ಮೀ ದೇವಿ ಇರ್ತಾಳಂತೆ. ಬೆರಳು ಬೆರಳುಗಳೊಳಗೆ ಲಕ್ಷ್ಮೀ ದೇವಿ ಇರ್ತಾಳೆ. ಲಕ್ಷ್ಮಿ ಇರ್ತಾಳಂತ ಬೆರಳು ನೋಡ್ಕೊಂತ ಕುಂತ್ರ ರೊಕ್ಕ ಬರ್ತಾವೇನು? ನಮ್ಮ ಕೈಯಾಗ ಲಕ್ಷ್ಮಿ ಅದಾಳಂತ ನಾವು ಕೈ ನೋಡ್ಕೊಂತ ಕುಂತ್ರ ಲಕ್ಷ್ಮಿ ಲಕ್ಷ್ಮಿ ಬರ್ತಾಳೇನು? ಬರೋದಿಲ್ಲ. ಕರಮಧ್ಯೆ ಸರಸ್ವತಿ, ಈ ಬೆರಳುಗಳೊಳಗೆ ಲಕ್ಷ್ಮಿ ಇರ್ತಾಳೆ. ಈಗ ನಿಮಗೊಂದು ಹತ್ತು ಸಾವಿರ ರೂಪಾಯಿ ನೋಟ್ ಕೊಟ್ರೆ ಹೆಂಗೆ ಎಣಿಸ್ತೀರಿ ನೀವು? ಇಲ್ಲಿ ಎಣಿಸ್ತೀರೋ ಏನು ಈ ಬೆರಳುಗಳ ಮೂಲಕ ಎಣಿಸ್ತೀರೋ? ಲಕ್ಷ್ಮಿಯ ವಾಸಸ್ಥಾನ ಬೆರಳಾದರೆ ಅದನ್ನು ಹೆಂಗೆ ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಅಂಗೈ ಕಲಿಸ್ಕೊಡ್ತೈತಿ. ಇದು ಬುದ್ಧಿದು, ಮುಚ್ಕೊಳ್ಳೋದು ಕಲಿಸೋದು. ಇದು ಎಲ್ಲರ ಮುಂದೆ ಬಿಚ್ಚಿಡಬೇಡ, ಒಂದಿಟ್ಟು ಮುಚ್ಕೋ ಅಂತ. ಎಲ್ಲರ ಮುಂದೆ ಅನ್ನೋದನ್ನು ಬಿಚ್ಚಿಟ್ಟಿ ಅಂತಂದ್ರೆ ಸಮಸ್ಯೆ ಕೀಡಕ್ಕಿದೆ. ಯಾವುದನ್ನು ಒಳಗಿಟ್ಕೊಳ್ಬೇಕು ಅದನ್ನೊಂದಷ್ಟು ಹೆಂಗೆ ಮುಚ್ಕೊಂಡಿಟ್ಟುಕೋ ಅಂತ ಅದು ಕಲಿಸ್ತೈತಿ. ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ. ಈ ಕೈಗಳ ಕಂಕಣ ಅಂತ ಏನಿರ್ತೈತಲ್ಲ, ಇದು ಗೌರಿ ಕಂಕಣ. ಕಂಕಣ ಎದಕ್ಕೆ ಕಟ್ತಾರವ? ಕೈಗ ಕಟ್ತಾರ್ರಿ ಮುತ್ತರನ್ರಿ. ಯಾರೇ ಕಂಕಣ ಕಟ್ಟಲಿ, ಯಾವುದೇ ಮಂಗಳ ಕಾರ್ಯ ನಡೀಲಿ, ನಿಮಗೆ ನೆನಪಿರಲಿ, ಬಹಳಷ್ಟು ಕಡೆ ಇಲ್ಲಿ ಆ ಪದ್ಧತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಹಳಷ್ಟು ಕಡೆ ಈಗ ತೇರದಲ್ಲ, ನಾಳೆಗೆ ಹುಚ್ಚಯ್ಯ ನಾಡಿದ್ದ ತೇರು, ಹೌದಲ್ಲ ನಿಮ್ಮದು? ಕೆಲವೊಂದು ಕಡೆ ಏನು ಮಾಡ್ತಾರಂತಂದ್ರೆ ಆ ತೇರಿಗೆ ಮೂರು ದಿವಸ ಮುಂದಿದ್ದಾಗ ತೇರಿಗೆ ಕಂಕಣ ಕಟ್ತಾರೆ, ಊರಿಗೆ ಕಂಕಣ ಅಂತ ದೈವದ ಕಂಕಣ ತೇರಿಗೆ ಕಟ್ತಾರೆ ಅವ್ರು. ಯಾವತ್ತು ತೇರಿಗೆ ಕಂಕಣ ಕಟ್ಟಿದ್ರೋ ಅವತ್ತಿನಿಂದ ಮೂರು ದಿವಸ ತೇರ ಎಳೆಯೋವರೆಗೂ ಊರೊಳಗಿನ ಯಾವ ಒಬ್ಬರು ಬೇರೆ ಕೆಲಸಕ್ಕೆ ಹೋಗುವಂಗಿಲ್ಲ, ಯಾವ ಕೆಲಸನೂ ಮಾಡುವಂಗಿಲ್ಲ. ಅಪ್ಪಿತಪ್ಪಿ ಅವರು ಮನೆಯೊಳಗಿದ್ದು ಮಾಡುವಂತಹ ಕೆಲಸ ಅಂತ ಏನಾದರೂ ಇದ್ರೆ ಅದು ಷಣ್ಮುಖ ಶಿವಯೋಗಿಯ ತೇರಿನ ಕೆಲಸನ ಮಾಡಬೇಕೇ ಹೊರತಾಗಿ ಆತನ ಸೇವಾ ಬಿಟ್ಟರೆ ಮತ್ತೇನೂ ಮಾಡಬಾರ್ದು ಅಂತ ಕೆಲವೊಂದಿಷ್ಟು ಊರುಗಳೊಳಗೆ ಕಂಕಣ ಕಟ್ಟೋದು ಅಂತ ತೇರಿಗೆ ಕಂಕಣ ಕಟ್ತಾರೆ ಇಡೀ ಊರಿನ ಪರವಾಗಿ. ಯಾಕೆ ಕಂಕಣ ಕಟ್ತಾರಂದ್ರೆ, ಕಂಕಣ ಕಟ್ಟೋದು ಈ ಕೈಗೇನೆ, ಮುಂಗೈಗೇನೆ. ಭಾಳ ಚಲೋ ಐತಿ ಅಂತ ಮೊಣಕೈಗೆ ಯಾರೂ ಕಟ್ಟಿಲ್ಲ, ಭಾಳ ಚಂದ ಐತಿ ಅಂತ ಈ ಹಣಿಗೆ ಕಂಕಣ ಯಾರೂ ಕಟ್ಟಿಲ್ಲ. ಬಾಸಿಂಗ ಕಟ್ಟ್ಯಾರ, ದಂಡಿ ಕಟ್ಟ್ಯಾರ, ಆದ್ರೆ ಕಂಕಣನ ಹಣಿಗೆ ಯಾರೂ ಕಟ್ಟಿಲ್ಲ. ಚಲೋ ನನ್ನ ತಲೆ ಭಾಳ ಚಂದ ಐತಿ ಅಂತ ಹೇಳಿ.
ಆಶ್ಚರ್ಯ ನಿಮಗೆ ಹೇಳ್ತೇನೆ, ಕಂಕಣ ಕಟ್ಟುವ ಉದ್ದೇಶ ಏನು ಅಂತಂದ್ರೆ, ಈ ಕೈಗೆ ಒಂದು ಸಾರಿ ಕಂಕಣ ಕಟ್ಟಿದೆ ಅಂತಂದ್ರೆ ವೀಳ್ಯದೆಲೆಯನ್ನು ಸುತ್ತ ಕಟ್ತಾರೆ ಕಂಕಣನ. ಇದು ಗೊತ್ತಿರಲಿ ನಿಮಗೆ. ವೀಳ್ಯದೆಲೆಯನ್ನು ಸುತ್ತಿ, ವೀಳ್ಯದೆಲೆಯನ್ನು ಎದಕ್ಕೆ ಕೊಡ್ತೀವಿ? ಬರಬೇಕು ಅಂತ ಆಮಂತ್ರಣ ಕೊಡ್ತೀವಿ, ಹೌದಲ್ಲೋ? ಒಂದು ಸಾರಿ ವೀಳ್ಯದೆಲೆಯ ಕಂಕಣವನ್ನು ಸುತ್ತಿ ಈ ಕೈಗೆ ಕಟ್ಟಿದ್ರೆ ಇನ್ನು ಮೂರು ದಿವಸ ಜಾತ್ರೆ ಮುಗಿಯುವ ಮಟ್ಟ ನಿನ್ನ ಕೈ ಕೆಲಸ ಮಾಡೋದಿದ್ರೆ ಷಣ್ಮುಖಜ್ಜನ ಮಠದಾಗ ಕೆಲಸ ಮಾಡಬೇಕು, ನೀ ಬೇರೆ ಎಲ್ಲೂ ಮಾಡಬಾರ್ದು ಅಂತ ಆ ಆ ಶಿವಯೋಗಿ ನಿಮ್ಮನ್ನು ಕರಿತಾನಂತ ಕಂಕಣ ಕಟ್ಟೋ ಕಾರ್ಯ ಅದು. ಮತ್ತು ಹಂಗ ಆ ಊರುಗಳೊಳಗೆ ಮೂರು ದಿವಸ ಎದಕ್ಕೂ ಹೋಗಂಗಿಲ್ಲ ಅವರು, ಜಾತ್ರೆ ಬಿಟ್ರೆ, ತೇರು ಬಿಟ್ರೆ, ಸೇವಾ ಬಿಟ್ರೆ. ಕಂಕಣ ಕಟ್ಟೋದು ಎದಕ್ಕಂದ್ರೆ, ಯಾವುದೇ ಒಂದು ಮಂಗಳ ಕಾರ್ಯ ನಿಮ್ಮ ಮನ್ಯಾಗ ನಡೆಯಕತ್ತೈತಿ ಅಂದ್ರೆ, ಇವತ್ತು ಕಂಕಣ ಕಟ್ಟಿದ್ವಿ ಅಂದ್ರೆ ಹೊಳ್ಳಿ ಕಂಕಣ ಬಿಚ್ಚಲ್ಲಿ ಮಟನು ನಿನ್ನ ಬಾಯೊಳಗೆ ಕೆಟ್ಟ ಶಬ್ದ ಬರುವಂಗಿಲ್ಲ, ನೀನು ಕೆಟ್ಟ ಕೆಲಸ ಮಾಡುವಂಗಿಲ್ಲ, ನಿನ್ನ ಕೈ ಯಾರನ್ನೂ ಹೊಡೆಯುವಂಗಿಲ್ಲ, ಬಡಿಯುವಂಗಿಲ್ಲ, ಕಂಡದಕ್ಕೆ ಕೈ ಚಾಚುವಂಗಿಲ್ಲ, ಮತ್ತೊಬ್ಬರ ಮನಸ್ಸು ನೋಯಿಸುವಂಗಿಲ್ಲ. ಈ ಕಂಕಣ ಕಟ್ಟಿದ ಕೈ ಮಂಗಳ ಕಾರ್ಯಗಳನ್ನೇ ಮಾಡಬೇಕು, ಯಾವ ವಿಘ್ನನೂ ಬರಲಾರ್ದಂಗೆ ನೋಡ್ಕೊಳ್ಬೇಕು, ಅದಕ್ಕೆ ಸಿದ್ಧನಾಗಿ ನಿಲ್ಲು ಅಂತ ಕಂಕಣ ಕಟ್ಟೋದು, ಅದಕ್ಕೆ ತಯಾರಾಗಿರೋ ಅಂತ ಕಂಕಣ ಕಟ್ಟೋದು. ಆಶ್ಚರ್ಯ ನಿಮಗೆ ಹೇಳ್ತೇನೆ, ಅಂತಹ ಕಂಕಣ ಕಟ್ಟಿದ ಕೈ ನಮಗೆ ಪಾಠ ಹೇಳ್ಕೊಡ್ತು, ತನುವು ಗುರುವಾದುದೇ ಮಹಾಶೀಲ ಅಂತ. ನೋಡ್ರಿ, ಈ ಕೈಯೊಳಗಿನ ಈ ಬೆರಳುಗಳು ಏನು ಹೇಳ್ತಾವ? ಲಕ್ಷ್ಮಿಯನ್ನು ತೋರಿಸ್ತಾವ. ಅಂದ್ರೇನು? ಈ ಕೈ ನೋಡ್ಕೊಂತ ಕುಂತ್ರೆ ಲಕ್ಷ್ಮಿ ಬರಂಗಿಲ್ಲ, ಕೈ ನೋಡ್ಕೊಂತ ಕುಂತ್ರೆ ಸರಸ್ವತಿ ಬರೋದಿಲ್ಲ, ಕೈ ನೋಡ್ಕೊಂತ ಕುಂತ್ರೆ ಗೌರಿ ಬರೋದಿಲ್ಲ. ಎರಡು ಕೈ ಭಗವಂತ ನಿನಗೂ ಕೊಟ್ಟಾನ ಅಂತಂದ್ರೆ ಇದು ಬಹಳ ಅದ್ಭುತವಾದ ವಿಚಾರ. ಈಗ ಚಪ್ಪಾಳೆ ಅಂತ ಎಲ್ಲ ಕಾರ್ಯಕ್ರಮದೊಳಗೂ ಚಪ್ಪಾಳೆ ತಟ್ರಿ ಚಪ್ಪಾಳೆ ತಟ್ರಿ ಯಾಕೆ ಹೇಳ್ತಾರೆ ಹೇಳ್ರಿ? ಭಾಳ ಮಂದಿ ಏನು ತಿಳ್ಕೊಂಡಾರ ಅಂದ್ರೆ, ಚಪ್ಪಾಳೆ ತಟ್ಟಿದ್ರೆ ಆರೋಗ್ಯ ಚಲೋ ಇರ್ತೈತಿ ಒಂದು, ಚಪ್ಪಾಳೆ ತಟ್ಟಿದ್ರೆ ನಿದ್ದೆ ಹತ್ತಿದವ್ರು ನಿದ್ದೆ ಹೊಕ್ಕೈತಿ ಒಂದು. ಇವು ಎರಡು ತಿಳ್ಕೊಂಡಾರ. ಚಪ್ಪಾಳೆ ತಟ್ರಿ ಅಂತ ಯಾಕೆ ಪ್ರತಿಯೊಬ್ಬರು ನಿಮಗಂತಾರಂದ್ರೆ, ನೀವು ಬರೇ ಎರಡೂ ಕೈಗಳಿಂದ ಸಪ್ಪಳ ಮಾಡಲಿ ಅನ್ನುವುದಕ್ಕಲ್ಲ, ಎರಡೂ ಕೈಗಳಿಂದ ಸಪ್ಪಳ ಮಾಡಲಿ ಅನ್ನೋದಕ್ಕಲ್ಲ. ಎದಕ್ಕೆ ಚಪ್ಪಾಳೆ ತಟ್ಟೋದು ಅಂದ್ರೆ, ಒಂದು ಬೆರಳ ಮತ್ತೊಂದು ಬೆರಳು ಸೇರಿದ್ರೆ ಚಪ್ಪಾಳೆ ಆಗೋದಿಲ್ಲ, ಒಂದು ಬೆರಳ ಮತ್ತೊಂದು ಬೆರಳ ಜೊತೆ ಸೇರಿದ್ರೆ ಚಪ್ಪಾಳೆ ಆಗೋದಿಲ್ಲ. ಆದ್ರೆ ಒಂದು ಕೈಗೆ ಇನ್ನೊಂದು ಕೈ ಜೋಡಿಸಿದ್ರನ ಚಪ್ಪಾಳೆ ಅದು ಸಪ್ಪಳಾಗುತ್ತಂದ್ರೆ ಅವ್ರಿಬ್ರು ಕೂಡ್ಯಾರಂತ ನಾಲ್ಕು ಮಂದಿ ಗೊತ್ತಾಕೈತಿ. ಒಂದು ಕೈಗೆ ಇನ್ನೊಂದು ಕೈ ಜೋಡೈತಿ ಅನ್ನುವಂತಹದ್ದು ನಾಲ್ಕು ಮಂದಿಗೆ ಗೊತ್ತಾಗುತ್ತೆ, ಅದು ಒಂದು ಸಪ್ಪಳಾಗುತ್ತಲ್ಲ. ಹಂಗ ಇಲ್ಲಿ ಷಣ್ಮುಖ ಶಿವಯೋಗಿಗಳ ಜಾತ್ರೆ ನಡೆಯಾಕತ್ತೈತಿ ಅನ್ನುವಂತಹದ್ದು ಒಂದು ಕೈ, ಆ ಒಂದು ಕೈಗೆ ಜ ಇಡೀ ಸಮಾಜ ಅನ್ನುವಂತಹದ್ದು ಒಂದು ಕೈ ಸೇರಿ ಎರಡೂ ಕೂಡಿ ಸಪ್ಪಳ ಮಾಡಬೇಕು, ನಾವು ಜಾತ್ರೆ ಮಾಡ್ತೀವಿ ಅಂತ ನಾಡಿಗೆ ತೋರಿಸ್ಬೇಕು. ಚಪ್ಪಾಳೆ ತಟ್ಟೋದು ಅಂದ್ರೆ ನೀವು ಮಾಡೋ ಕೆಲಸಕ್ಕೆ ನಮ್ಮದು ಸಪೋರ್ಟ್ ಐತಿ ಅಂತ ನಾವು ಒಂದಕ್ಕೆ ಒಂದು ಕೈ ಕೂಡಿಸೋದು. ಯಾರ ದಾಸೋಹ ಮಾಡಕತ್ತಾರಂದ್ರೆ ಅವ್ರಿಗೆ ಚಪ್ಪಾಳೆ ತಟ್ರಿ ಅಂದ್ರೆ, ದಾಸೋಹ ಮಾಡಿದವ್ರಿಗೆ ಸನ್ಮಾನ ಮಾಡಿ ಚಪ್ಪಾಳೆ ತಟ್ರಿ ಅಂತಂದಾಗ ಅವ್ರಿಗೆ ಯಾಕೆ ಚಪ್ಪಾಳೆ ತಟ್ಟೋದು ಅಂತ ನೀವು ಕೇಳಿದ್ರೆ, ಇವತ್ತು ನೀ ದಾಸೋಹ ಮಾಡಿದಿ, ಮುಂದೊಂದು ದಿವಸ ನಿನ್ನ ಹಂಗೆ ನಾನೂ ದಾಸೋಹ ಮಾಡ್ತೀನಿ, ನಿನ್ನ ಕೈಗೆ ನನ್ನ ಕೈ ಜೋಡಿಸ್ತೀನಿ ಅಂತ ಚಪ್ಪಾಳೆ ತಟ್ಟೋದು.
ಒಂದಕ್ಕೆ ಇನ್ನೊಂದು ಕೈ ಕೊಡೋದು, ಮತ್ತು ಧರ್ಮಕ್ಕೆ ಕೊಡ್ಲಾರ್ದೇನ ಕರ್ಮಕ್ಕೆ ಕೊಡೋದೈತ? ಧರ್ಮಕ್ಕೆ ಕೊಡ್ಲಾರ್ದೇನ ಕರ್ಮಕ್ಕೆ ಕೊಡೋದೈತ? ಈ ಶರೀರ ನಮಗೆ ಪಾಠ ಕಲಿಸುತ್ತೆ. ತನು ಗುರುವಾದುದೇ ಶೀಲ ಅಂತ ಅಖಂಡೇಶ್ವರರು ಹೇಳಿದರು. ಈ ತನು ಗುರು ಆಗುತ್ತೆ. ಹೆಂಗೆ ಗುರು ಆಗೋದಕ್ಕೆ ಸಾಧ್ಯ ಐತೆ ಹೇಳ್ರಿ ನೋಡೋಣ. ಇದು ಶರೀರ ನಮಗೆ ಗುರು ಆಗತ್ತೆ ಅಂತ ಕೇಳಿದಾಗ ಒಂದು ನಿಮಿಷ ನಿಮಗೆ ನೇರವಾಗಿ ಹೇಳ್ಬಿಡ್ತೇನೆ, ಭಾಳ ಎಳೆಯೋದು ಬೇಡ ಇದನ್ನು. ಯಾರ ಹತ್ರ ಹೋಗಿ ನನಗೊಂದಿಷ್ಟು ಕೊಡು ಅಂತಂದಾಗ ಮನಸ್ಸು ಸಂತೋಷ ಇರುತ್ತೋ ಅಥವಾ ನನ್ನ ಹತ್ರ ಇಲ್ಲ ಅನ್ನೋ ನೋವಿರುತ್ತೋ? ನಿಮಗೆ ಕೈ ಒಡ್ಡೋದು ಬಂದಾಗ ಇವತ್ತಿಂಥದ್ದು ಬೇಕಾಗೈತಿ ಕೊಡು ಅಂತಂದಾಗ ಮನಸ್ಸು ನೋವು ಅನ್ಸುತ್ತಲ್ಲ. ಮತ್ತು ನಮ್ಮವರು ಅನ್ನೋ ನಂಬಿಕೆಯಲ್ಲಿ ಕೇಳಿರ್ತೀರಿ, ಅವರು ನಮ್ಮವರು ಅನ್ನೋ ವಿಶ್ವಾಸದ ಮೇಲೆ ಕೇಳಿರ್ತೀರಿ, ನಾ ಕೇಳಿದ್ರೆ ಇಲ್ಲ ಅನ್ನಂಗಿಲ್ಲ ಅನ್ನುವಂತಹ ಒಂದು ನಂಬಿಕೆ ಮೇಲೆ ಕೇಳಿರ್ತೀರಿ. ಅವ್ರ ಹತ್ರ ಇದ್ದು ನೀವು ಕೇಳಿದ್ದನ್ನು ಅವ್ರು ಕೊಡಲಿಲ್ಲ ಅಂದ್ರೆ ಮೊದಲು ಕೇಳೋದು ಬರಬಾರ್ದು, ಬೇಡೋದು ಬರಬಾರ್ದು, ನೀಡೋದನ್ನು ಕಲಿಬೇಕೇ ಹೊರತಾಗಿ ಬೇಡೋದನ್ನು ಕಲಿಬಾರ್ದು. ಇದು ನಮಗೆ ಗೊತ್ತದ. ಯಾರಿಗೂ ಬೇಡೋದು ಬರೋದು ಬೇಡ. ಅಪ್ಪಿತಪ್ಪಿ ಬೇಡೋದು ಬಂದಂತಹ ಸಂದರ್ಭದೊಳಗೆ ನಾವು ಹೋಗಿ ಯಾರಿಗಾದ್ರೂ ಹಿಂಗೆ ಕೈ ಒಡ್ಡಿದಾಗ ಅವ್ರ ಹತ್ರ ಇದ್ದರೂ ಅವ್ರು ನಮಗೆ ಕೊಡಲಿಲ್ಲ ಅಂದ್ರೆ ಈ ಮನಸ್ಸಿಗೆ ಏನು ಅನ್ನಿಸ್ತೈತಿ? ಕೊಡ್ಲಾರ್ದ ಸುಮ್ಮನಿದ್ದು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಕೊನೆ ಗಳಿಗೆಯೊಳಗೆ ಕೈ ಕೊಟ್ಟು ನೀವು ಅಳೋದು ನೋಡಿ ಅವ್ರು ನಕ್ಕೊಂತ ಕುಂತ್ರ ಅವಾಗ ನಿಮಗೆ ಹೆಂಗೆ ಅನ್ಸುತ್ತ? ಅವತ್ತ ನಿರ್ಧಾರ ಮಾಡ್ತೀರಿ, ಅವತ್ತ ನಿರ್ಧಾರ ಮಾಡ್ತೀರಿ. ಈ ಕೈ ಒಂದು ಸರಿ ಈ ಮನಿ ಮಟ್ಟ ಬಂದು ಹಿಂಗೆ ಅಂಗಲಾಚಿ ಬೇಡದ, ಈ ಕೈಗೆ ಗೌರವ ಸಿಕ್ಕಿಲ್ಲ, ಈ ಕೈಗೆ ಮರ್ಯಾದೆ ಸಿಕ್ಕಿಲ್ಲ, ಬೇಡಿದ್ದಕ್ಕೆ ಒಂದಷ್ಟು ಪ್ರೀತಿ ಸಿಕ್ಕಿಲ್ಲ ಅಂತಂದ್ರೆ ಸತ್ರು ಚಿಂತೆ ಇಲ್ಲ, ಈಕೆ ಮುಂದೆ ನಾ ಯಾವತ್ತೂ ಬೇಡಬಾರ್ದು ಅನ್ನುವಂತಹದ್ದನ್ನು ಹೇಳಿಕೊಡ್ತೈತಲ್ಲ, ಇದು ಹೇಳಿಕೊಡ್ತೈತಲ್ಲ. ಮುಂದೊಂದು ದಿವಸ ಸಮಯ ಬಂದಾಗ ಇಲ್ಲ ನಾ ಹೇಳಿನಿ ಹೋಗಿ ಇಸ್ಕೊಂಬ ಹೋಗೋವ್ರ ಮನೆಗಂದ್ರೆ ನೀವೇನಂತೀರಿ? ನೀನಲ್ಲ, ನಿಮ್ಮಪ್ಪ ಬಂದು ಹೇಳಿದ್ರು ನಾ ಅವ್ರ ಹತ್ರ ಹೋಗಂಗಿಲ್ಲ. ಯಾಕೆ? ಹಿಂದೆ ಕೊಟ್ಟ ಗೌರವ ಭಾಳ ಐತಿ, ಹಿಂದವ್ರು ನನಗೆ ಕೊಟ್ಟ ಗೌರವ ಭಾಳ ಐತಿ. ಹೇಳ್ತೀರಿಲ್ಲೋ? ಈ ಶರೀರ ಹೇಳಿಕೊಡ್ತೈತಂತ ಕೈ ಒಡ್ಡೋದನ್ನು ಕಲಿಬೇಡ. ಅಪ್ಪಿತಪ್ಪಿ ಕೈ ಒಡ್ಡೋದು ಬಂದಂತಹ ಸಂದರ್ಭದೊಳಗೆ ಅವಮಾನ ಆತು ಅಂತಂದ್ರೆ ಸತ್ರೂ ಚಿಂತೆ ಇಲ್ಲ, ಮತ್ತೊಂದು ಸರಿ ಆ ಕಡೆ ನೋಡಬೇಡ. ದೇವ್ರ ಹತ್ರ ಹಿಂಗೆ ಬೇಡ್ಕೊಳ್ಬೇಕಲ್ಲ, ದೇವ್ರ ಹತ್ರ ಹಿಂಗೆ ಬೇಡ್ಕೊಳ್ಬೇಕಲ್ಲ. ಷಣ್ಮುಖಜ್ಜ ಅಖಂಡೇಶ್ವರ, ಒಂದು ಸಾರಿ ನನ್ನ ಪರಿಸ್ಥಿತಿ ಕೆಟ್ಟು ಬಂದು ನಾನು ಹಿಂಗೆ ಶರಗ್ ಒಡ್ಡಿ ಆ ಮನೆಗೆ ಬೇಡಾಕ ಹೋಗಿದ್ದೆ, ಅವರು ನನಗೆ ಕೊಟ್ಟಿಲ್ಲ, ಹಂಗಂತವ್ರ ಮೇಲೆ ನನಗೆ ಸಿಟ್ಟಿಲ್ಲ. ಅವರು ನನಗೆ ಕೊಟ್ಟಿಲ್ಲ ಹಂಗಂತವ್ರ ಮೇಲೆ ನನಗೆ ಸಿಟ್ಟಿಲ್ಲ. ಅವರು ನನಗೆ ಕೊಡದಿದ್ರೂ ಚಿಂತೆ ಇಲ್ಲ, ಅವ್ರಿಗೇನಾರ ಕೆಟ್ಟ ಪರಿಸ್ಥಿತಿ ಬಂತಂದ್ರೆ ನಾವು ಹುಡುಕೊಂಡು ಹೋಗಿ ಕೊಟ್ಟು ಬರುವಟ್ಟು ಸುಖ ನನಗೆ ನೀಡು ಅಂತನ ಬೇಡ್ಕೊಳ್ಬೇಕು.
ಈ ಶರೀರ ನಮಗೆ ಕಲಿಸುವಂತಹ ಪಾಠ. ಕಿವಿ ಚಲೋ ಮಾತನ್ನುಗಳನ್ನು ಕೇಳಬೇಕು, ಕಣ್ಣು ಚಲೋ ವಿಚಾರಗಳನ್ನು ನೋಡಬೇಕು, ಕೈ ಚಲೋ ಕಾರ್ಯಗಳಿಗೆ ಕೈಗೂಡಿಸಬೇಕು, ಈ ಕಾಲುಗಳು ಒಂದಷ್ಟು ಭಗವಂತನಿಗೋಸ್ಕರ ಪಾದಯಾತ್ರೆ ಮಾಡಬೇಕು. ಶರೀರ ಎಷ್ಟು ದೊಡ್ಡದೈತಿ ಎನ್ನುವಂತಹದ್ದು ಮುಖ್ಯ ಅಲ್ಲ, ಮನುಷ್ಯನ ಬಣ್ಣ ಎಷ್ಟು ಚಲೋ ಐತಿ ಎನ್ನುವಂತಹದ್ದು ಮುಖ್ಯ ಅಲ್ಲ, ನಮ್ಮ ಗುಣ ಎಷ್ಟು ಚಲೋ ಐತಿ ಎನ್ನುವಂತಹದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಬಣ್ಣ ಕೆಂಪೈತಿ, ಚಂದ ಐತಿ, ಸಂಪತ್ತೈತಿ, ಶರೀರ ನೋಡಿದ್ರೆ ನಾಲ್ಕು ಮಂದಿ ಅಪ್ಪುಕೊಳ್ಳುವಂಗೈತಿ, ಹೊಲಗೆ ಕೆಟ್ಟ ವಿಚಾರ ಕೆಟ್ಟ ಮನಸ್ಸು ತುಂಬಿಕೊಂಡೈತಿ ಅಂದ್ರೆ ಅದನ್ನು ತಗೊಂಡು ಮಾಡೋದೇನೈತಿ, ಅದನ್ನು ತಗೊಂಡು ಮಾಡೋದೇನೈತಿ? ಅದಕ್ಕೇ ಹೇಳಿದ್ದು, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಹೃದಯ ತುಂಬಿದ ಬಳಿಕ ನಿನ್ನ ಬಿಟ್ಟರೆ ಮತ್ತಾರನೂ ನಾ ಆರಾಧಿಸಲಿಲ್ಲ ಅನ್ನೋ ಭಾವ ನಮಗೆ ಬಂತು ಅಂತಂದರೆ ನಾವು ಷಣ್ಮುಖ ಶಿವಯೋಗಿಗಳನ್ನು ಅರ್ಥ ಮಾಡಿಕೊಳ್ಳುವವರಲ್ಲಿ ಒಬ್ಬರಾಗ್ತೇವೆ, ಅರ್ಥ ಮಾಡಿಕೊಳ್ಳುವವರಲ್ಲಿ ಒಬ್ಬರಾಗ್ತೇವೆ. ನಿಮಗೆ ನೆನಪಿರಲಿ, ಏನೋ ಒಂದು ಸಿಕ್ತು ಅಂತ ಹೇಳಿ ಅದಕ್ಕೆ ಕೈ ಚಾಚೋದಲ್ಲ, ಸಿಕ್ಕದ್ದನ್ನು ದಕ್ಕಿಸ್ಕೊಳ್ಬೇಕು ಅನ್ನೋ ಮನೋಭಾವನೂ ನಮ್ಮದಾಗಬಾರ್ದು.